ನಮಸ್ಕಾರ ವಿಜಯಪುರ ಜಿಲ್ಲಾ ತಾಳಿಕೋಟೆ ತಾಲೂಕು ಜಬಾಅತೆ ಇಸ್ಲಾಂ ಹಿಂದೂ ತಾಳಿಕೋಟೆ ವತಿಯಿಂದ ಫೆಬ್ರವರಿ ತಿಂಗಳಿನಲ್ಲಿ ಇಪ್ಪತ್ತೊಂದು ಇಪ್ಪತ್ತೆರಡು ಹಾಗೂ ಇಪ್ಪತ್ ಮೂರರಂದು ನಡೆಯಲಿರುವ ನಗರದ ಶ್ರೀ ಶರಣಮೂರ್ತ್ಯ ದೇವಸ್ಥಾನ ಮೈದಾನದಲ್ಲಿ ಬೃಹತ್ ಸಾರ್ವಜನಿಕ ಸೌಹಾರ್ದ ಕುರಾನ್ ಪ್ರವಚನವನ್ನ ಹಮ್ಮಿಕೊಳ್ಳಲಾಗಿದೆ ಇದರ ಪ್ರಯುಕ್ತವಾಗಿ ದಿನಾಂಕ ಇಪ್ಪತ್ತೆಂಟು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಮಂಗಳವಾರ ಶ್ರೀ ವಿಠಲ ಮಂದಿರದಲ್ಲಿ ತಮ್ಮ ಸಹಕಾರ ಸಲಹೆ ಸೂಚನೆಗಳನ್ನು ಪಡೆದುಕೊಳ್ಳಲು ಈ ನಿಟ್ಟಿನಲ್ಲಿ ಸದರಿ ಪ್ರವಚನ ಪೂರ್ವಭಾವಿ ಸಭೆಯನ್ನ ಹಮ್ಮಿಕೊಳ್ಳಲಾಗಿದೆ ಈ ಸಂದರ್ಭದಲ್ಲಿ ಮುಖ್ಯ ಅತಿಥಿಯಾಗಿ ಇಲಕಲ್ಲಿನ ಜನಾಬಾ ಲಾಲಾ ಹುಸೇನ್ ಕಂದಗಲ್ ಸಾಂಬ ಪ್ರಭು ಶರಣ ಮುತ್ಯಾರ್ ಅವರು ಮುಸ್ಲಿಂ ಧರ್ಮಗುರುಗಳಾದ ಸಿಕ್ಕಿಲ್ಲಾ ಅಹಮದ್ ಕಾಜಿ ಅವರು ಜಮಾತ್ ಇಸ್ಲಾಂ ಹಿಂದೂ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರುಗಳು ಕಾರ್ಯಕ್ರಮದಲ್ಲಿ ಊರಿನ ಗಣ್ಯರು ಉಪಸ್ಥಿತರಿದ್ದರು ವರದಿ ರಮೇಶ್ ದಲ್ಲಾಲಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ ವಿಜಯಪುರ ಧರ್ಮಗಳ ಹೆಸರಿನಲ್ಲಿ ಜಾತಿಗಳ ಹೆಸರಿನಲ್ಲಿ ಜನಾಂಗದ ಹೆಸರಿನಲ್ಲಿ ಮನುಷ್ಯರನ್ನು ಬೇರ್ಪಡಿಸುವಂತಹ ಸಂದರ್ಭ ಸನ್ನಿವೇಶಗಳು ನಡೆಯುತ್ತಿರುವಾಗಲೇ ಒಂದೇ ಕುಟುಂಬದಲ್ಲಿ ಬದುಕುತ್ತಿರುವಂತಹ ಸಂಬಂಧಗಳ ಮಧ್ಯೆಯೂ ಕೂಡ ಇಂತಹ ಪೈಶಾಚಿಕ ವಾಶವೀಯ ಕೃತ್ಯಗಳು ನಡೀತವೆ ಅಂತ ಹೇಳಿದರೆ ನಾವು ಯಾವ ಸಮಾಜದಲ್ಲಿ ಬದುಕುತ್ತಿದ್ದೇವೆ ಯೋಚಿಸೋಣ ಚಿಂತಿಸೋಣ ನಾನು ಈ ಬಾರಿ ಸಾಕಷ್ಟು ಬಾರಿ ಪ್ರಸ್ತಾಪ ಮಾಡಿದ್ದೇನೆ ಒಬ್ಬ ಹೇಳುವಂತೆ ಕಾಡಿನಲ್ಲಿ ಕಾಡು ಪ್ರಾಣಿಗಳಿವೆ ನಾಡಿನಲ್ಲಿ ಕಾಡುವ ಪ್ರಾಣಿಗಳಿವೆ ಆ ಕಾಡುವ ಪ್ರಾಣಿಗಳಿಂದ ನಾವು ನಮ್ಮನ್ನು ರಕ್ಷಿಸಿಕೊಳ್ಳಬೇಕು ಅಂತ ಹೇಳಿದರೆ ಈ ಪ್ರವಚನಗಳ ಆಧ್ಯಾತ್ಮ ಬದುಕು ಆಧ್ಯಾತ್ಮ ಪ್ರವಚನದಾಗತ್ತೆ ಪುರಾಣ ಪ್ರವಚನ ಇರಬಹುದು ವೇದ ಉಪನಿಷತ್ತುಗಳ ಪರಿ ಪ್ರವಚನ ಇರಬಹುದು ಗೀತೆ ಭಗವದ್ಗೀತೆಯ ಪರಿ ಪ್ರವಚನ ಇರಬಹುದು ಮತ್ತು ವಚನ ಪ್ರವಚನ ಇರಬಹುದು ಜಾತಿ ಮತ ಪಂಥಗಳ ಭೇದವಿಲ್ಲದೆ ಅದು ನಮ್ಮದೂ ಅಂತ ಭಾಗ ಹೃದಯ ವೈಶಾಲ್ಯತೆ ನಮಗೆ ಬೆಳೆದು ಬರಬೇಕು ಈ ಪೈಕಿ ಯಾವುದು ಕೂಡ ಬೇರೆ ಅಲ್ಲ ಒಳ್ಳೆಯದು ಎಲ್ಲಿದ್ದರೂ ಅದು ನನ್ನದು ನನ್ನ ಯಶಸ್ವಿ ಬದುಕಿಗೆ ನನ್ನ ಬದುಕು ಯಶಸ್ವಿಯಾಗಬೇಕು ಅಂತ ಹೇಳಿದರೆ ಅದು ವೇದದಲ್ಲಿದೆ ಅಂತ ಹೇಳಿದರೆ ಅದು ಹಿಂದುಗಳದ್ದು ಅದು ಬೈಬಲಿನಲ್ಲಿದೆ ಅಂತ ಹೇಳಿದರೆ ಅದು ಕ್ರೈಸ್ತರದ್ದು ಅದು ವಚನ ಸಾಹಿತ್ಯದಲ್ಲಿದೆ ಅಂತ ಹೇಳಿದರೆ ನಮ್ಮ ಲಿಂಗಾಯತ ಬಂಧುಗಳದ್ದು ಅಂತ ಪ್ರತ್ಯೇಕಿಸುವಂತಹ ಸಂಕುಚಿತತೆಯನ್ನು ಬಿಟ್ಟು ಕುರ್ಹಾನಿನಲ್ಲಿರುವುದು ಮುಸ್ಲಿಮರದ್ದಲ್ಲ ನೋಡ್ತಾ ಇದ್ದೇವೆ ಎಲ್ಲಷ್ಟು ಹೃದಯದಲ್ಲಿ ಕರುಣೆ ಇಲ್ಲವೇ ಆ ಕಾಲದ ಚಚ್ಚಲನ್ನು ಕೊಯ್ಯುತ್ತಾರೆ ಅಂತ ಹೇಳಿದರೆ ಎಲ್ಲಿಗೆ ಬಂದು ನಿಂತಿದೆ ಇಡೀ ಸಮಾಜ ಸ್ವಲ್ಪ ಯೋಚಿಸಿ ನೋಡಿ ಆ ಕಳದ ಚರ್ಚಲನ್ನು ಕೊಯ್ಯುವಂತಹ ಸರ್ವಾರ್ಥ ತಳಿಕೋಟೆಯ ಜಮಾತಿ ಇಸ್ಲಾಮಿ ಹಿಂದ್ ಸಂಘಟನೆ ವತಿಯಿಂದ ಆಯೋಜಿಸಿರುವ ಫೆಬ್ರವರಿ ತಿಂಗಳಲ್ಲಿ ನಡೆದಿರತಕ್ಕಂತಹ ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ದಿನಾಂಕದಂದು ಕನ್ನಡದಲ್ಲಿ ಪ್ರವಚನದ ಈ ಕಾರ್ಯಕ್ರಮದ ಪೂರ್ವ ಸಭೆಯಲ್ಲಿ ಸಾಕ್ಷಿಯಾಗಿರ್ತಕ್ಕಂಥ ಎಲ್ಲ ಪತ್ರಿಕಾ ಮಾಧ್ಯಮದವರನ್ನು ಒಳಗೊಂಡು ಭಾರತೀಯ ಬೌದ್ಧ ಮಹಾಸಭಾದ ವತಿಯಿಂದ ಮತ್ತು ಕರ್ನಾಟಕ ಬೌದ್ಧ ಮಹಾಸಭಾದ ವತಿಯಿಂದ ತಮಗೆ ಸಂಪೂರ್ಣವಾಗಿ ಬೆಂಬಲವನ್ನು ಮತ್ತು ತನು ಮನಧನದಿಂದ ಈ ಕಾರ್ಯಕ್ರಮಕ್ಕೆ ತುಂಬು ಹೃದಯದ ಸಹಕಾರ ಮತ್ತು ಅಲ್ಲಿ ಅವಶ್ಯಕತೆ ಇದ್ದರೆ ಆ ಸಂಪೂರ್ಣವಾಗಿ ಇರ್ತಕ್ಕಂಥ ಕೆಲಸವನ್ನು ಮಾಡಲಿಕ್ಕೆ ಭಾರತೀಯ ಬೌದ್ಧ ಮಹಾಸಭಾದ ವತಿಯಿಂದ ತಯಾರಾಗ್ತೀವಿ ಅಂತ ಧರ್ಮ ನಮಗಾಗಿ ಅಲ್ಲ ನಮಗಾಗಿ ಧರ್ಮ ಬೇಕು ಅಂತ ಮಾತನ್ನು ಭಾಳ ಸ್ಪಷ್ಟವಾಗಿ ಕನಗಲ್ ಸಾಹೇಬ್ ಹೇಳಿ ಯಾಕಂದರೆ ಯಾವ ಧರ್ಮದಲ್ಲಿ ಏನಿದೆ ಅನ್ನೋದು ಚಂದ್ರಿಗೆ ಮತ್ತು ಯುವಕರಿಗೆ ವಿಶೇಷವಾಗಿ ಮುಟ್ಟದ ಮುಟ್ಟಬೇಕಾಗಿರ್ತಕ್ಕಂಥ ಅನಿವಾರ್ಯ ಸಮಯ ಈಗ ಬಂದಿದೆ ಯಾಕಂತಂದರೆ ಇವರು ಮೂರು ಏನೋ ಮೂರು ದಿನದಲ್ಲಿ ಆಯ್ದುಕೊಂಡಿರ್ತಕ್ಕಂಥ ವಿಷಯಗಳು ಯುವಜನ ಮತ್ತು ಕೌಟುಂಬಿಕ ಮತ್ತು ವಾಸ್ತವತೆಯ ಬಗ್ಗೆ ಚಂದ್ರಿಗೆ ಪ್ರವಚನದ ಮೂಲಕ ತಮ್ಮ ಪ್ರವಚನದ ಆದಿಯಾಗಿ ಈ ಭಾರತ ದೇಶವನ್ನು ಬಲಿಷ್ಠಗೊಳಿಸಲಿಕ್ಕೆ ನಾವೆಲ್ಲ ಹೇಗೆ ತಯಾರಿಯಲ್ಲಿರಬೇಕು ಹೇಗೆ ನಾವೆಲ್ಲರೂ ಕೂಡ ಸಹಿಷ್ಣುತೆಯಿಂದ ಬಾಳಬೇಕು ಅನ್ನೋ ವಿಷಯವನ್ನು ಬಹಳ ಅರ್ಥಪೂರ್ಣವಾಗಿ ಮೂರು ವಿಷಯಗಳನ್ನು ಮಾಡಿದ್ದಾರೆ ಹೀಗಾಗಿ ಯಾವ ಧರ್ಮದಲ್ಲಿ ಅಸಹಿಷ್ಣುತೆ ಇರುತ್ತದೆ ಯಾವ ಧರ್ಮದಲ್ಲಿ ಅಸಮಾನತೆ ಇರುತ್ತದೆ ಯಾವ ಧರ್ಮದಲ್ಲಿ ಕೋಮು ಪ್ರಚೋದನೆಯನ್ನು ಬೆಳೆಸುತ್ತದೆ ಅದು ಧರ್ಮವೇ ಆಗಲಿಕ್ಕೆ ಸಾಧ್ಯವಿಲ್ಲ ನಾವೆಲ್ಲರೂ ಕೂಡ ಶಾಂತಿ ಪ್ರಿಯರು ಈ ನಿಟ್ಟಿನಲ್ಲಿ ವಿವಿಧ ದೇಶಗಳಲ್ಲಿ ಭಾರತವೇ ವೈವಿಧ್ಯಮಯ ಸ್ನೇಹ ಸೌಹಾರ್ದತೆಯಿಂದ ಅತೃತ್ವದಿಂದ ಮಾಡಬೇಕಾದರೆ ನಾವೆಲ್ಲರೂ ಕೂಡ ಸಹೋದರತ್ವವನ್ನು ಮೆರೀಲೇಬೇಕಾದಂತಹ ಸಮಯ ಇದಾಗಿದೆ ಕೆಲವರು ಕೇವಲ ನನ್ನ ಧರ್ಮ ಶ್ರೇಷ್ಠ ನಿನ್ನ ಧರ್ಮ ಶ್ರೇಷ್ಠ ಪರಧರ್ಮ ಶ್ರೇಷ್ಠ ಅನ್ನುವ ಮಾತನ್ನ ಬೇಡ ನಾವೆಲ್ಲರೂ ಕೂಡ ಭಾರತೀಯರು ಅನ್ನೋ ಧರ್ಮದಲ್ಲಿ ನಾವೆಲ್ಲರೂ ಕೂಡ ನಮ್ಮ ಧರ್ಮ ನಮ್ಮ ನಮ್ಮ ಧರ್ಮವನ್ನು ಪ್ರೀತಿಸ್ತಾ ಅನ್ಯ ಧರ್ಮವನ್ನು ನನಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟ ತಾಯಿ ಸಭೆ ಕರೆಗೆ ಹೇಳಿ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ ನಾವು ನಿಮ್ಮೊಂದಿಗೆ